ಓ, ನಾ ಬಂದ ಅವ್ರು ಬಂದ್ರ ನೋಡಿ ಹೆಂಗ್ ಚಾಲಕ್ ಆಗೋರೆ. ಕೆ ಆರ್ ನಗರ, ಹೊಳೆ ನರಸೀಪುರ, ಹಾಸನ್. ಕಲೇನಾಯ್ತು? ಓ, ಸ್ಟಾರ್ಟ್ ಆಗ್ತಾ ಅಲ್ವಾ? ಪೆಟ್ರೋಲ್ ಇದೆ ಅಲ್ವಾ ಗಾಡಿಯಲ್ಲಿ? ಮನೆಯಲ್ಲಿ ಗಂಟೆ ಟೋ ಮಾಡ್ತೀನಿ. ಈ ರೋಡು ಸೈಕೋ ರೋಡ್ ಇದು ಒಂಥರ. ಎಷ್ಟು ಪ್ಯಾಚ್ ಇದೆ ಗುರು, ಒಂದು ಹತ್ತು ಸಾವಿರ ಪ್ಯಾಚಸ್ ಇದೆ ಇಲ್ಲಿ. ಓ ಒನ್ ವೇಲ್ ಬರ್ತವನೆ. ವಾ, ಅಣ್ಣ ಕೈ ಹೊಡಿತವನೆ. ಕ್ರೇಜಿ ಎಕ್ಸ್ಪೀರಿಯನ್ಸ್ ಮತ್ತೆ ಎಷ್ಟು ಎಕ್ಸ್ಪೀರಿಯನ್ಸ್ ಮಾಡ್ತೀವೋ ಲೈಫಲ್ಲಿ ಅಷ್ಟು ಮುಂದೆ ನಮ್ಗೆ ಒಳ್ಳೇದು. ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome to a new vlog. ಈಗ ಆಕ್ಚುಲಿ ಓಡ್ತಾ ಇರೋದು ಹಾಸನ್ಗೆ. ಈವೆಂಟ್ ಇದೆ, ತುಂಬಾ ಟೈಮ್ ಆಗ್ಬಿಟ್ಟಿದೆ, ಅದಕ್ಕೆ ಒಂಚೂರು ಸ್ವಲ್ಪ ಪುಷ್ ಮಾಡ್ತಾ ಇದ್ದೀನಿ ಗಾಡಿನ. ಹಾಗೆ ಏಳುವರೆಗೆ ಹೊರಡ್ಬೇಕಾಗಿತ್ತು, ಈಗ ಟೈಮ್ ಬಂದು ಎಂಟೂವರೆ, ಒನ್ ಅವರ್ ಲೇಟಲ್ಲಿ ಇದ್ದೀನಿ. ಏನಿಲ್ಲ, ಹತ್ತುವರೆ ಸ್ಟಾರ್ಟ್ ಇರೋದು, ಕರೆಕ್ಟಾಗಿ one hour two hours two hours ಏನು ಬೇಕಾಗಿಲ್ಲ ಅನ್ಕೋತೀನಿ. ಈಗ ಹೋಗ್ತಿರೋ ನೋಡಿದ್ರೆ ಫ್ಯೂಲ್ ಇಲ್ಲೇ ಹಾಕ್ಸೋದ. ಬ್ಯಾಗ್ ಫುಲ್ ತೂಕ ಇದೆ ಹಿಂದೆ, ಎರಡು ಕ್ಯಾಮ್ರಾ, ಎರಡು ಲೆನ್ಸ್ ಇದೆ, ಎರಡು ಬ್ಯಾಟ್ರಿ, ಒಂದು ಟಾಪ್ ಫ್ಲ್ಯಾಶು. ಓ, ಯಾರೇ ಅವನು? ನಾ ಬಂದ ಅವ್ರು ಬಂದ್ರ? ಐನೂರಿಗೆ ಹಾಕಿ. ಏರಿದ್ಯಾ ನೋಡಿ ಹೆಂಗ್ ಚಾಲಕ್ ಆಗೋರೆ. ಏನಾರು ಮಂಕ್ ಆಗ್ಬಿಟ್ರೆ ಮಂಕ್ ಮಾಡ್ಬಿಡ್ತೀನಿ. ಏರ್ ಹಾಕ್ಸ್ಬೇಕಲ್ಲ, ಗ್ಲೌಸ್ ಹಾಕೋಬಿಡೋದ. ಮುಂದೆ ಒಂದು ಬ್ಯಾಗ್, ಹಿಂದೆ ಒಂದು ಬ್ಯಾಗ್ ಹಾಕೋಬಿಟ್ಟಿದ್ದೀನಿ. ಓಕೆ ಚಲೋ, let's go. ಓಡಿಸ್ಬಿಡ್ಲ. Visor open ಆಯ್ತಲ್ಲ? ವೈಸರ್ ಓಪನ್ ಮಾಡೋದೇ ಕಷ್ಟ ಗುರು ಇದ್ರಲ್ಲಿ. ಅಣ್ಣ ಏರ್ ಹೊಡೆದು ಬಿಡಿ ಅಣ್ಣ, ಏರೇ ಇಲ್ಲಿಲ್ವೇನೋ ಅನ್ಕೋತೀನಿ. ಮುಂದೆ ನಂಬರ್ ಪ್ಲೇಟ್ ಇಲ್ಲ ಅಣ್ಣ. ಒಂಚೂರು ಆಯಿಲ್ ಹಾಕ್ಬಿಡಿ ಚೈನ್ಗೆ.
ಇಲ್ಲ ಇನ್ನು.
ಆಯಿಲ್ ಇಲ್ವಾ ನೋಡಿದ್ರೆ? ಆಯಿಲ್ ಅಣ್ಣ ಒಂಚೂರು ಇಲ್ವಾ ಆಯಿಲ್ ಯಾವುದುವೆ?
ಮೆಕ್ಯಾನಿಕ್ ತೆಗ್ದಿಲ್ಲ ಬಾಗಿಲು. ಇಲ್ಲ, ಎರಡು ಕಿಲೋಮೀಟರ್ ಬೆಳಕೆರೆ ಹೊಂಟೋಗಿ ಸಿಗ್ತದೆ.
ಏರ್ ಹೊಡ್ಸಾಯ್ತು, ಬಟ್ ಆಯಿಲ್ ಸಿಗ್ಲಿಲ್ಲ. ಇವಾಗ ಚೆನ್ನಾಗಿ ಹೋಗ್ತಿದೆ ಗಾಡಿ. ಏರೇ ಇರಲಿಲ್ಲ ಆಕ್ಚುಲಿ ಮುಂದ್ಗಡೆ ಟೈರಲ್ಲಿ. ನೋಡಿದ್ರೆ ನಿನ್ನೆ ಲೋಯಿಬ್ರು ಫೋನ್ ಮಾಡಿ ಹಾಸನ್ ಹೊಡ್ಬೇಕಣ್ಣ ನೀನು, ಈವೆಂಟ್ ಐತೆ, ಅದಕ್ಕೆ ನನಗೂ ರೈಡ್ ಆಗುತ್ತೆ, ಹಾಗೆ ವ್ಲಾಗ್ ಮಾಡಿದಂಗೂ ಆಗುತ್ತೆ ಅಂದ್ಬಿಟ್ಟು ಒಪ್ಕೊಂಡೆ. ರೋಡೇ ಹಿಂಗೈತಲ್ಲಪ್ಪ ಇಲ್ಲಿ. ಕೆ ಆರ್ ನಗರ, ಹೊಳೆ ನರಸೀಪುರ, ಹಾಸನ್. ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಾನೆ ಇರಬೇಕು. ಸುಮ್ಮ ಮನೇಲಿ ಕೂತ್ಕೊಂಡು ಅಂದ್ರೆ ಏನು ಸಿಗಲ್ಲ. ತಿಂಡಿ ಮಾಡಬೇಕು, ಅಲ್ಲೇ ಮಾಡಿದ್ರೆ ಆಯ್ತು ತಿಂಡಿ. ರೋಡ್ ಸ್ವಲ್ಪ ವರ್ಸ್ಟ್ ಆಗಿದೆ. ಈ ಅಂಶ ನನಗೆ ಟೈಮ್ ವೇಸ್ಟ್ ಮಾಡಿಸ್ಬಿಡ್ತದೆ ಅರ್ಧ. ಹೆಂಗಿದೆ ನೋಡಿ ತೋಟ, ಒಂದು ಐದು ಎಕರೆಲ್ಲಿ ತೋಟ ಹಾಕೋಬಿಟ್ರೆ ಬೇಜಾನು, ಇನ್ನೇನು ಬೇಕು ಲೈಫಲ್ಲಿ. ಯಾರಿಗೂ ಸಿಟಿಲೆಲ್ಲ ಇರ್ತಾರೆ, ಏನು ಇರೋ ದಿವಸ ಇರ್ಬೋದಪ್ಪ. ಬಾಡಿ ಎಲ್ಲ ವೈಬ್ರೇಷನ್ ಆಗೋಯ್ತು ಒಂದ್ ಕಡೆಯಿಂದ. ಏನು ಹಿಂಗ್ ಪೆಟ್ರೋಲ್ ಕುಡಿತೈತೆ ಗಾಡಿ? ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು ಹೋಯ್ತಾ ಇದ್ರೆ ಹಂಗೆ ಮಲಗ್ಬಿಡ್ತೀನಿ. ಕೆ ಆರ್ ನಗರಾಗ ರೀಚ್ ಆದ್ವಿ. ಇಲ್ಲೆಲ್ಲ ರೈಡ್ ತಗೋಬೇಕಲ್ಲ, ಒಂಚೂರು ಗೂಗಲ್ ಮ್ಯಾಪಲ್ಲಿ ನೋಡ್ಕೊಬಿಡೋದು. ಪಾಪ ಅಂಕಲ್ ತಳ್ಕೊಬರ್ತವ್ರೆ, ಏನತ್ ಕೇಳೋದು ಹಂಗೆ ಗೂಗಲ್ ಮ್ಯಾಪ್ ನೋಡ್ಕೊಂಡು.
ಹ್ಞೂ ರೈಟ್ ತಗೋಬೇಕು. ಇನ್ನು ಎಪ್ಪತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಅಪ್ಪ ಅಂಕಲ್ ಅಲ್ಲಿ ಗಂಟೆ ತೊಳ್ಕೊಗ್ಬಿಟ್ಟವ್ರೆ, ಚೂರು ಹೆಲ್ಪ್ ಮಾಡೋದೇನಾಯ್ತು ಅಂತ ಕೇಳೋದಾದ್ರೆ. ಕಲೇನಾಯ್ತು?
ಆಯಿಲ್ ಹೋಗ್ತಾ ಬೆಳಗ್ಗೆ ಆಯಿಲ್
ಹಾಂ, ಓ ಸ್ಟಾರ್ಟ್ ಆಗ್ತಾ ಅಲ್ವಾ? ಪೆಟ್ರೋಲ್ ಇದೆ ಅಲ್ವಾ ಗಾಡಿಯಲ್ಲಿ?
ಇಲ್ಲ, ಅಕ್ಕೆಲ್ಲ ಇಲ್ಲೇ ಮೆಕ್ಯಾನಿಕ್ ಇರೋದು ಮೇಲೆ.
ಎಲ್ಲಿ ಮೆಕ್ಯಾನಿಕ್ ಇರೋದು? ಬನ್ನಿ ಅಲ್ಲಿ ಗಂಟೆ ಟೋ ಮಾಡ್ತೀನಿ. ಎಲ್ಲಿದೆ ಅಂಕಲ್ ಮೆಕ್ಯಾನಿಕ್ಕು?
ಅದೇ ಮತ್ತೆ
ರೈಟ್ಗೆ ಹೋಗ್ಬೇಕಲ್ವಾ? ಹಾಂ ನಡೀರಿ ಅಂಕಲ್, ಹುಷಾರು ಈ ಕಡೆಗೆ ಒಂಚೂರು. ಯಾವಾಗಲೂ ಲೈಫಲ್ಲಿ ಹೆಲ್ಪ್ ಮಾಡಬೇಕು ಒಬ್ರಿಗೊಬ್ರಿಗೆ. ನಮ್ಮ ಮೇಲ್ಗಡೆಯಿಂದ ಕಳಿಸಿರೋದು ಏನಕ್ಕೆ ನಮಗೆ? ಒಬ್ರಿಗೊಬ್ರಿಗೆ ಹೆಲ್ಪ್ ಮಾಡೋಕ್ಕೆ. ನಾವು ಬೆಳಿಬೇಕು, ಜೊತೆಗೆ ಬೇರೆಯವ್ರನ್ನು ಬೆಳೆಸ್ಬೇಕು, ಹಾಗಿರ್ಬೇಕು. ಅಂಕಲ್ ಈಗ ಯಾವ ಕಡೆ? ಹಾಂ ಸರಿ, ನಾನೀಗ ಈ ಕಡೆ ಹೋಗ್ತೀನಿ ಈಗ. ಅಲ್ಲೇನಾ ಗ್ಯಾರೇಜು? ಹಾಂ ಸರಿ ಸರಿ ಆಯ್ತಣ್ಣ. ಹುಣಸೂರು ಹಾಸನ್, ಹಾಸನ್ ಸ್ಟ್ರೈಟ್. ಒಬ್ರಿಗೊಬ್ರು ಹೆಲ್ಪ್ ಮಾಡೋದು ಇರಬೇಕು ಲೈಫಲ್ಲಿ. ಹೆಂಗಿದೆ ವ್ಯೂ ನೋಡಿ, ಈ ಥರ ಜಾಗಕ್ಕೆ ಬಂದಿದ್ದೀವಿ ನೋಡಿ. ಬಸ್ಸವ್ರು ಹೆಂಗೆ ಬರ್ತಾವ್ರೆ, ನಂಗೆ ಭಯನೇ ಆಗ್ಬಿಡ್ತದೆ ಹಿಂಗೆಲ್ಲ ಬಂದರೆ ಬಸ್ಸು ಭಯ ಆಗುತ್ತೆ. ಅವ್ರ ಲೈನ್ ಏನಿದೆ ಆ ಲೈನಲ್ಲಿ ಬಂದರೆ ಓಕೆ. ಗಾಡಿ ಬೇರೆ ಆರ್ತೈತಲ್ಲಪ್ಪ, ನಾನು ಆರ್ತಾ ಇದ್ದೀನಿ, ಗಾಡಿನೂ ಆರ್ತೈತೆ ನಂತರನೇ. Old railway station. ಅಣ್ಣ ಮಿರರಲ್ಲೇ ಲುಕ್ ಕೊಡ್ತವನೆ. ಇಲ್ಲಿಗೆ ಕೆ ಆರ್ ನಗರ ಎಂಡ್ ಆಯಿತು. ಏನು ಗುರು ಹಂಪ್ಸ್ ಇದು ಇಷ್ಟು ದೊಡ್ಡದು ನೋಡಿ. ದೇವಸ್ಥಾನ ಹೇಗಿದೆ. ಸಾಗರ್ಗಟ್ಟೆಯಿಂದ ಬಂದಿದ್ರೆ ಆ ರೋಡಿಂದ ಪಾಸ್ ಆಗ್ತಿದ್ವಿ ಆ್ಯಕ್ಚುಲಿ. ಟೈಮ್ ಎಷ್ಟಾಗಂತ ಹೇಳೋಕ್ಕೆ ವಾಚ್ ಹಾಕಿಲ್ಲ ನಾನು. ನನ್ನ ಬ್ರೇಸ್ಲೆಟ್ ನೋಡಿ ಹೆಂಗೆ ಶೈನ್ ಹೊಡಿತೈತೆ. ಬರೀ ಒಂದೇ ಗೋಪುರ ತಂದಿರೋದು ನಾನು, ಇಲ್ಲಾಂದರೆ ಇಲ್ಲೇ ಮೌಂಟ್ ಮಾಡೋದೆ. ಎರಡೆರಡು ಗೋಪುರ ಇದ್ದರೆ ಆಲ್ಟು. ಹುಡುಗ ಫುಲ್ ಕ್ರೇಜಿಯಾಗಿ ಓಡಿಸ್ಕೊ ಹೋಗ್ತವನೆ. ಹ್ಞೂ ಅಂಕಲ್ ಡ್ರಾಪ್ ಮಾಡ್ಕೊಡ್ತವ್ರೆ. ಹಿಂಗಿರ್ಬೇಕು ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು, ಆವಾಗಲೇ ಮುಂದೆ ಬೆಳೆಯೋಕ್ಕಾಗೋದು. ಹೊಟ್ಟೆ ಬೇರೆ ಹಶು ಆಯ್ತೈತಲ್ಲಪ್ಪ. ಈ ರೋಡು ಸೈಕೋ ರೋಡ್ ಇದು ಒಂಥರ. ಬಾಡಿಯಲ್ಲೆಲ್ಲ ಮಸಾಜ್ ಮಾಡ್ದಂಗೆ ಆಗ್ಬಿಡ್ತದೆ, ಫುಲ್ ವೈಬ್ರೇಷನ್ನೇ ಆಗ್ಬಿಡ್ತದೆ. ಎಷ್ಟು ಪ್ಯಾಚ್ ಇದೆ ಗುರು, ಒಂದು ಹತ್ತು ಸಾವಿರ ಪ್ಯಾಚಸ್ ಇದೆ ಇಲ್ಲಿ. ಖುಷಿ ಮಾಡೋಕ್ಕಾಗ್ತಾ ಇಲ್ಲ ಕರೆಕ್ಟಾಗಿ. ರೈತ ಫಾರ್ಮರ್ ಗ್ರೀನ್ ಅಲ್ಲಿ ಹಾಕೋರಲ್ಲ, ಏನು ಕ್ರೇಜಿ ಕಾಣ್ತೈತೆ ನೋಡಿ ಫಾರ್ಮರ್ ಅಂತ. ಬ್ಯಾಟ್ರಿ ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಬ್ಯಾಟ್ರಿ ಚೇಂಜ್ ಮಾಡಿ. ಅಲ್ಲ ನೆಕ್ಸ್ಟ್ ರೈಟ್ ಸಿಗುತ್ತೆ, ರೈಟ್ ತಗೊಂಡು ಡೈರೆಕ್ಟ್ ಹಾಸನ್. ಹಾಸನ್ ಮೂವತ್ತ್ಮೂರು ಕಿಲೋಮೀಟ್ರ್. ರೈಟ್ ತಗೋಬಿಟ್ಟು ಇಲ್ಲಿಂದ ಮೂವತ್ತ್ಮೂರು ಕಿಲೋಮೀಟ್ರ್ ತೋರಿಸ್ತೈತೆ ಹಾಸನ್ಗೆ. ನನ್ನ ಲೊಕೇಶನ್ಗೆ ನಲ್ವತ್ತು ಕಿಲೋಮೀಟ್ರ್ ತೋರಿಸ್ತೈತೆ. ಹೇಗಿದೆ ನೋಡಿ ಬ್ರಿಡ್ಜ್, ವ್ಯೂ ಮಾತ್ರ ಸೂಪರ್. ಇಲ್ಲಿಂದ ಮಾತ್ರ ಹೇಗೆ ಕಾಣಿಸ್ತೈತೆ ನೋಡಿ ವ್ಯೂ ಮಾತ್ರ. ಒಂದು ಎರಡು ಮೂರು, ಮೂರು ಗೇರ್ ಡೌನು. ಬ್ಯಾಗ್ ಯಾಕೋ ಬಿದ್ದೋಂಗ್ ಥರ ಆಯ್ತೈತಲ್ಲಪ್ಪ. ಬ್ಯಾಗ್ ಸರಿ ಆಯಿತು, ಬ್ಯಾಗು ಸ್ವಲ್ಪ ತಡಿತಾ ಇತ್ತು ನೋಡಿ. ಆ್ಯಡ್ ನೋಡಿ ಹೆಂಗೆ ಹಾಕಿದ್ದಾರೆ, ಬೋಲೋ ಸುಬಾ ಕೇಸರಿ. ಏನು ಗುರು ಬಸ್ಸದು. ಇಲ್ಲಿ ವ್ಯೂ ನೋಡಿ ಹೇಗೆ ಕಾಣ್ತೈತೆ, ವ್ಯೂ ಮಾತ್ರ ಸೂಪರ್. ಅಕ್ಕಿನಾದ್ರೆ ಸಾಕು, ನೂರ ನಲ್ವತ್ತು ಹೋಗ್ಬಿಡ್ತದೆ ಆರಾಮಾಗಿ.
ಕರ್ವಲ್ಲಿ ಹುಷಾರಾಗಿರ್ಬೇಕು ಆ್ಯಕ್ಚುಲಿ. ಹಳೆ ವೀಡಿಯೋಗೆ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟಿದ್ದೀರಾ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಬ್ಯಾಗ್ ಒಂಚೂರು ಶೋಲ್ಡರ್ ಎಲ್ಲ ಪೇಯ್ನ್ ಹೋಗ್ಬಿಡ್ತೈತೆ ಅವಾಗಲೂ. ಬಿಡದೆ ಒನ್ ಅವರ್ ರೈಡ್ ಮಾಡಿದ್ನಲ್ಲ, ಶೋಲ್ಡರ್ ಎಲ್ಲ ಪೇಯ್ನ್ ಬಂದ್ಬಿಟ್ಟಿದೆ. ಬೆಟ್ಟ ಎಲ್ಲ ನೋಡಿ ಹೆಂಗೆ ಕಾಣ್ತೈತೆ. ಏನು ಹೇಳ್ತೀರಾ ಜಾಗಕ್ಕೆ? ಸೂಪರ್ ಅಲ್ವಾ? ಏನಿನ್ನು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ಹಾಸನು. ಇವತ್ತು ನಿದ್ದೆಯಿಂದ ಆಚೆ ಬಂದಿರೋ ಥರ ಅನಿಸ್ತೈತೆ ಆ್ಯಕ್ಚುಲಿ. ಸೋಲೋ ರೈಡ್ ಮಾಡೋದೇ ಒಂಥರ ಬೇರೆ ಥರ ಫೀಲ್ಸು. ಏನು ಹೇಳ್ತೀರಿ ಈ ರೈಡ್ಗೆಲ್ಲ? ಸೋಲೋ ರೈಡ್ ಮಾಡಿದ್ರೇ ಎಕ್ಸ್ಪೀರಿಯನ್ಸ್ ಗೊತ್ತಾಗೋದು. ಓ ಓ ಹೋಯ್ತವನ ಅಣ್ಣ. ಟೂ ಟ್ವೆಂಟಿ ನೋಡಿ ಹೆಂಗೆ ಹೋಗ್ತೈತೆ. ಟಕ್ಕಿನ ಆಗ್ಬಿಟ್ರೆ ಯಾರಿಗೂ ಒನ್ ವೇಲ್ ಬರ್ತವನೆ. ವಾ ವಾ ಓ ನನ್ನ ಜೊತೆನೆ ರೇಸು ಅಣ್ಣ. ಅಣ್ಣ ಕೈ ಹೊಡಿತವನೆ. ಹೇಳಿ ಬ್ರೋ.
ಯೂಟ್ಯೂಬಾ?
ಇಲ್ಲ ಬ್ರೋ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ.
ಯಾವರು?
ಮೈಸೂರು, ಮೈಸೂರಲ್ಲಿ ವಿಜಯನಗರ ಬ್ರೋ.
ಮೈಸೂರಲ್ಲಿ. ಅಲ್ಲಿ ನಾನು ಮೈಸೂರೇ.
ನೀವು ಮೈಸೂರಾ? ಆಯ್ ಬ್ರೋ. ಏನು ಹೊಸ ಗಾಡಿನ ಬ್ರೋ ಇದು? ಮೀಟ್ರ್ ಮಾಡಲ್ಲ ಚೇಂಜ್ ಇದೆ.
ಹಿಡಿಯೋಕೆ ಬೇಜಾರಾಯ್ತದೆ. ಶೋರೂಮ್ ಬೇರೆ ಕಂಡೀಷನ್ ಹೇಳ್ಬಿಟ್ಟವ್ರೆ, ಮೂರು ಸರ್ವಿಸ್ ಅಂತ ಹೊಡಿಬೇಡಿ ಅಂತ.
ಹಾಂ ಹಾಂ
ನನಗೆ ಬೇಜಾರು. ನಿಮ್ ಮೀಟ್ ಮಾಡ್ದ ನೋಡ್ತಾ ಇದ್ದು ಹಿಡಿಯೋಕೆ ಬೇಜಾರಾಗ್ತೈತೆ.
ಹಾಂ
ಬಿಡ್ದಿರ ಒಂಥರ ಸೌಂಡ್ ಬರ್ತೈತೆ. ಶೋರೂಮ್ ನಾನು ಸತಿ ಹಿಡಿದ್ಬಿಟ್ಟು ಅಲ್ಲೇ ಕಂಪ್ಲೇಂಟ್ ಆಗಿ ಗಾಡಿ ಒಂದ್ಸತಿ ಸರ್ವಿಸಿಗೆ ತಗೋಗಿದೆ.
ಹ್ಞೂ ಹಾಂ ಬ್ರೋ.
ಗಾಡಿ ಸರ್ವಿಸಿಗೆ ತಗೋಗಿ ಅಲ್ಲೇ ರಫ್ ಮಾಡ್ಬಿಟ್ಟಿದ್ರಿ ಅಂದ್ಬಿಟ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಟ್ಟಿದ್ರು.
ಹ್ಞೂ
ಈಗ ರಫ್ ಮಾಡಕ್ ಭಯ. ನಾನು ನೋಡಿದೆ ಹಿಡಿಯೋದು ಅಂದ್ಬಿಟ್ಟು ಬಿಟ್ಟು ಬೇಡ ಅದಕ್ಕೆ ಯಾಕೆ ಅಂದ್ಬಿಟ್ಟು ನೋಡವ. ಯೂಟ್ಯೂಬ್ ಕ್ಯಾಮ್ರಾ ಹಾಕಿರಲ್ಲ, ಅಲ್ಲ ಯೂಟ್ಯೂಬರ್ ಇರ್ಬೋದು ಅಂತ ಬಂದೆ ಹಂಗೆ.
ಇಲ್ಲ ಬ್ರೋ, ನೆನ್ನೆ ಒಂದು ವೀಡಿಯೋ ಹಾಕಿದ್ದೀನಿ ಅಷ್ಟೇ.
ಹೆಸ್ರೇನು ಬ್ರೋ?
Sunil choyal ಅಂತ ಕೊಡಿ. ನೆನ್ನೆ ಒಂದು ವೀಡಿಯೋ ಹಾಕಿದೆ ಬ್ರೋ, ಈಗ ಸ್ಟಾರ್ಟ್ ಮಾಡೋದಂತ ಹೊಸ ಚಾನಲ್ಲು.
ಇಟ್ಕೊಯ್ದೈತೆ.
ಈಗ ನೆನ್ನೆ ಒಂದು ವೀಡಿಯೋ ಹಾಕಿದೆ ಬ್ರೋ, ಇದೇ ಚಾನಲ್ಲು. ಹಾಂ ಸರಿ, ಸಿಗದಾ? ನಾನು ಹಾಸನ್ ಕೋಟೆ ಒಂದು ವೀಡಿಯೋ ಶೂಟ್ ಇದೆ.
ಓಕೆ, thanks.
ಹಾಂ ಹಾಂ okay bro, nice to meet you bro. ಹೀಗಿರುತ್ತೆ ನೋಡಿ ಯೂಟ್ಯೂಬ್ ಲೈಫು. ಜನ ಸಿಗ್ತಾರೆ ಕಣ್ರಿ, ಜನ ಸಪೋರ್ಟ್ ಮಾಡೋಕೆ ರೆಡಿ ಇದ್ದಾರೆ, ನಾವು ಅಷ್ಟೇ ಕಷ್ಟಪಡ್ಬೇಕಷ್ಟೇ. Nice to meet you bro, ತುಂಬ ಖುಷಿ ಆಯಿತು. ಬ್ರೋನ ತುಂಬ ಚಚ್ಚಿದ್ರು, ನಾನಲ್ಲಿ ಸ್ಲೋ ಮಾಡಿದ್ನಲ್ಲ ಹಿಡಿದ್ಬಿಟ್ರು. ಇಲ್ಲ ನಾನು ಪಾಸ್ ಆಗ್ಬಿಟ್ಟಿರುವೆ ಆ್ಯಕ್ಚುಲಿ. ಇನ್ನು ಮುಂದೆ ಪಾಸ್ ಆಗ್ಬಿಟ್ಟಿದ್ರೆ ಸಿಗ್ತಾನೆ ಇರ್ಲಿಲ್ವೇನೋ. ಏ ಒಳ್ಳೆ ಖುಷಿ ಆಯಿತು ಗುರು, ಪರವಾಗಿಲ್ಲ. ಅವ್ರದ್ದು ಹೊಸ ಗಾಡಿ ಪಾಪ. ಆ ಮೀಟ್ರ್ ಬೋರ್ಡ್ ನೋಡೋಕೆ ಗೊತ್ತಾಯ್ತು ನನಗೆ ಹೊಸ ಗಾಡಿ. ಅವರು ಚಚ್ಚಕ್ಕೆ ಅಷ್ಟು ಪಾಪ ಹಿಂದೆ ಮುಂದೆ ನೋಡ್ತಿದ್ರು. ಒಂಚೂರು ಲೊಕೇಶನ್ ನೋಡ್ಬಿಡೋದ ಇನ್ನು ಎಷ್ಟು ಕಿಲೋಮೀಟ್ರ್ ಇದೆ ಅಂತ. ಹ್ಞೂ ಓಕೆ, ಸ್ಟ್ರೈಟ್ ಹೋಗಿ ಗ್ಲೌಸ್ ಇಲ್ಲೇ ಇರಲಿ, ತಿರ್ಗಾ ಚೆಕ್ ಮಾಡಬೇಕಾಗುತ್ತೆ. ಮೊಬೈಲ್ನ ಸಿಗಿಸ್ಬಿಡ್ತೀನಿ ಇಲ್ಲೇ ಜುಗಾಡ್. ಇನ್ನೇ ನಾಲ್ಕು ಕಿಲೋಮೀಟ್ರ್ ಅಲ್ವಾ, ಓಕೆ ಮೊಬೈಲ್ ಇಲ್ಲೇ ಇರಲಿ, ನಾನು ಒಂಚೂರು ಕೇರ್ಫುಲ್ಲಾಗಿ ಓಡಿಸ್ಬೇಕಷ್ಟೇ. ಜಸ್ಟ್ ರೋಡ್ ಗೊತ್ತಾಗಲಿ ಅಂತ ಹಾಕಿರೋದು ಅಷ್ಟೇ. ಆ್ಯಕ್ಚುಲಿ ನನ್ನ ಹತ್ರ ಮೌಂಟ್ ಇದೆ ಇಲ್ಲಿಗೆ ಹಾಕೊಳ್ಳೋಕ್ಕೆ, ಚೇಂಜ್ ಮಾಡಿದ್ನಲ್ಲ ನಾನು ಕಂಡ ದೇವರು ಕ್ರೇಜಿ ಗುರು, ಹೆಂಗೆ ಹಾಕೋರು ನೋಡಿ, ಬಿಡಲ್ಲ ನಂಗೆ ಗೊತ್ತು. ಜಸ್ಟ್ ಏಳ್ನೂರ ಐವತ್ತು ಮೀಟ್ರ್ ಇದೆ. Take left bro. Okay, finally reach. Petrol ಚೆನ್ನಾಗಿ ಕುಡಿದ್ಬಿಟ್ಟಿದೆ, ಏನೊಂದು ಪಾಯಿಂಟ್ ತೋರಿಸ್ತೈತೆ ಅಷ್ಟೇ ಐನೂರು ರೂಪಾಯಿ ಪೆಟ್ರೋಲ್ಗೆ. ಈವೆಂಟ್ ಎಲ್ಲ ಮುಗೀತು. ಈವೆಂಟ್ ಮುಗಿಸ್ಕೊಂಡು ಹಾಗೆ ಶಾಪಿಂಗು ಮಾಡಿ ಟೀಮೇ ಸೇರಿ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಶಾಪಿಂಗೇ ಮಾಡಿಬಿಟ್ಟಿದ್ದೀವಿ ಎಲ್ಲ ಸೇರಿ. ಆ್ಯಕ್ಚುಲಿ ಆ ರೇಟ್ ಹಾಕಿದ್ರೆ ಅವರು ಒಂದು ಇಪ್ಪತ್ತು ಸಾವಿರ ಆಗುತ್ತೆ, ಡಿಸ್ಕೌಂಟ್ ಮಾಡಿಕೊಟ್ರು ಎಲ್ರಿಗೂ. ಒಳ್ಳೆ ರೇಟಲ್ಲಿ ಹಾಕೊಟ್ರು, ಅಮ್ಮೊಬ್ಬರು ಮಾಡಿಕೊಟ್ರು, ಒಳ್ಳೆ ಡಿಸ್ಕೌಂಟ್, ಒಳ್ಳೆ ಡೀಲ್ ಮಾಡಿಕೊಟ್ರು. ಜಾಕೆಟ್ ತೊಗೊಂಡೆ, ಎರಡು ಶಾರ್ಟ್ಸ್ ತೊಗೊಂಡೆ, ಕ್ರೇಜಿ ಆಗಿತ್ತು. ಆದ್ರೂ ಡ್ರೆಸ್ ಮಾತ್ರ quality super, next level. Track pant fitting crazy ಅನಿಸ್ತು ನನಗೆ. ಆ್ಯಕ್ಚುಲಿ ಇವರು ಇನ್ನೊಂದು ಇವೆಂಟ್ ಮುಗಿಸ್ಕೊಂಡು ನಿನ್ನೆ ಸಂಜೆ ಬಂದಿದ್ದು. ನಾನು ಬೇಗನೆ ಬಂದು ವಿಡಿಯೋ ಶಾರ್ಟ್ ಮತ್ತೆ ಫೋಟೋಸ್ ಎಲ್ಲ ಕಪಲ್ಸ್ ಅವರು ತುಂಬಾ ಟೈಮ್ ಕೊಟ್ರು ನಮಗೋಸ್ಕರ. ಒಳ್ಳೆ ಶೂಟ್ ಆಯ್ತು ಅವ್ರದ್ದು. ರೋಡ್ ಚೆನ್ನಾಗಿದೆ ನೋಡಿದ್ರೆ ಮುಂದೆ ಹೆಂಗಿದೆ ರೋಡು. ತ್ರೀ ಪಾಯಿಂಟ್ ಇದೆ, ಇನ್ನ ಎಷ್ಟೋಗುತ್ತೆ ನೋಡ್ಬೇಕು. ಮೈಸೂರು ಗಂಟ ಹೋಗುತ್ತೆ ಹೋಗಲ್ವಾ ಗಾಡಿ. ಇನ್ನೊಂದು ಕ್ಯಾಮ್ರಾ ಕೆಟ್ಟಿದೆಯಲ್ಲ, ಆ ಕಾರಲ್ಲೇ ಇದೆ. ನಾನು ಬರೀ ನಾನು ಜಸ್ಟ್ ನನ್ನ ಬ್ಯಾಗಲ್ಲೇ ಇದೆ ಜಾಕೆಟ್, ಗೋಪ್ರೋ ಬ್ಯಾಟ್ರೀಸ್ ಎಲ್ಲ ಇದರಲ್ಲೇ ಇದೆ. ಶಾಪಿಂಗ್ ಮಾಡಿದ ಬಟ್ಟೆ ಅದರಲ್ಲೇ ಇದೆ. ಫ್ಲೈಓವರ್ ಮೇಲಿಂದನೇ ಹೋಗೋದು. ಒಳ್ಳೆ ರೋಡ್ ಆಗಿದೆ. ಅವ್ರು ಟೋಲ್ ಕಟ್ಕೊ ಬರ್ತಾರೆ, ನಾವು ಇಲ್ಲಿಂದ ಫ್ರೀಯಾಗಿ ಹೋಗೋದ, ಟೋಲ್ ಇಲ್ಲ ಬೈಕಿಗೆ. ಎಕ್ಸ್ ವಿನ್ ವೆಯ್ಟ್ ಮಾಡೋದೇ ರೀ, ಟೋಲ್ ಕಟ್ಕೊ ಬರೋ ಗಂಟ. ಹ್ಞೂ ಬಂದ್ರಲ್ಲ, ಒಳ್ಳೆ ರೋಡ್ ಇದೆ ಮಾತ್ರ. ಬೆಂಗಳೂರು ಮೈಸೂರು ರೋಡಲ್ಲಿ ಬೈಕ್ಸ್ಗೆ ಅಂತ ಬಿಟ್ಬಿಟ್ರೆ ಎಷ್ಟು ಬೆಂಗಳೂರಿಗಾರು ಈಸಿಯಾಗಿ ಹೋಗ್ಬೋದು, ಅಪ್ ಆ್ಯಂಡ್ ಡೌನ್ ಮಾಡ್ಬೋದು. ಹೇಗಿದೆ ನೋಡಿ ರೋಡು, ಕ್ರೇಜಿ ಆಗಿದೆ ಅಲ್ವಾ? ಎಕ್ಸ್ ವಿನ ಚಚ್ತವ್ರೆ.
Faded pictures on the wall, where the laughter used to fall. Empty halls that echo slow, gone the love I used to know. Broken.
ಹೇಗಿದೆ ರೋಡು, ಫುಲ್ ಟಕ್ಕಿನ ಆದ ಅಂದರೆ ದಿಂಡು ಹೊಡಿತೈತೆ.
ಇವಾಗ ಚುಚ್ಚಕ್ಕಾಗಲ್ಲ, ಇನ್ನ ಹೋಗುತ್ತೆ ಬೈಕು. ಹೇಗೆ ಕಾಣ್ತಿದೆ ವ್ಯೂ ನೋಡಿ, ಕ್ರೇಜಿ. ಈ ಥರ ಜಾಗಕ್ಕೆ ಬಂದಿದ್ದೀವಿ already. Look at the guys, ಏನ್ ಕೂಲ್ ವೆದರು, ವಾವ್, ಆರೆಂಜಿಶ್ ಸನ್ಸೆಟ್ ಆಗ್ತೈತೆ. ಹೇಗೆ ಕಾಣಿಸ್ತೈತೆ ನೋಡಿ, ಸ್ಮಾರ್ಟಾಗಿ ಕಾಣಿಸ್ತಾ ಇದೆಯಾ? ಈ ಸಲ ಹಾಕೊಂಡೆ ಫುಲ್ ಚಿಲ್ಲ. ಕೇಳಿಸಲ್ಲ ಅಲ್ಲಿ ಇಲ್ಲಿ ಮಾತಾಡೋದು. ಚನ್ನರಾಯಪಟ್ಟಣ ಸಿಟಿ ಕ್ರೇಜಿ ಆಗಿದೆ ಮನೆ ಮಾತ್ರ. ಒಳ್ಳೆ ಸ್ಪಾಟಲ್ಲಿ ಮನೆ ಕಟ್ಟವ್ರೆ. ಕಾರಿಂದ ಹೋದರೆ ರೋಡ್ ಗೊತ್ತಾಗುತ್ತೆ, ಇಲ್ಲ ಎಲ್ಲೆಲ್ಲ ಹೊಂಟೈತಿ ನಮ್ಮೆಲ್ಲ. ಏನು ಮನೆಗಳು ಏನು ಸಖತ್ತಾಗುತ್ತೆ ಇಲ್ಲಿ ಎಲ್ಲ ಬಿಗ್ ಶಾಟ್ಸೇ ಇರೋದಿಲ್ಲ ಎಲ್ಲ. ಮನೆ ಆಚೆನೇ ಹಿಂಗಿದೆ, ಮನೆ ಒಳಗಿಂದ ಹೆಂಗೆ ಇರಬಾರ್ದು. ಕಲ್ಯಾಣಿ ಚಿಕ್ಕದು ಕಲ್ಯಾಣಿ. ಕ್ಲಚ್ ಹಿಡ್ದು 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 ಗೇರ್ ಡೌನ್ ಮಾಡಿ ಮಾಡಿ ಬೇಜಾರಾಗುತ್ತು. ಆ ಹೈವೇಲಿ ಬಂದಿದ್ದೇನೋ ಅನಿಸ್ಲಿಲ್ಲ. ಇಲ್ಲಿ ಸಿಟಿ ಸೈಡ್ ಸಿಟಿ ಒಳಗಡೆ ಎಲ್ಲ ಓಡ್ಸೋಕ್ಕೆ ಥರ ಜೀವನ ಜಿಗುಪ್ಸೆ ಬಂದಿರ್ತಾರೆ ಅನಿಸುತ್ತೆ. ಏನೋ ಅದು ಸೂಪರಾಗಿ ಕಾಣಿಸ್ತಾ ಇದೆಯಾ? ಏನು ಶೋಕಿ ಅಂತೀರ ನಮ್ಮ ಹುಡುಗಂದು. ಹೋಟೆಲ್ಸ್ಗಳು ನೋಡಿ ಏನು ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು, ಲೈಟ್ ಇದ್ರೆ ಜನ ಬರ್ತಾರೆ, ಬೆಳಕಿರಬೇಕು, ಎಲ್ಲಿ ಬೆಳಕು ಅಲ್ಲಿ ಜನ. ಕೆ ಆರ್ ಎಸ್ ರೋಡ್ ಮುಗೀತು, ಯಾಕೆ ಹಿಂಗೆ ಹೋಗ್ತವ್ರೆ? ಮೇ ಬಿ ಜಯದೇವ ಹಾಸ್ಪಿಟಲ್ಗೆ ಹೋಗ್ತಿರ್ಬೇಕೇನೋ, ಇದೇನೋ ಕಲೆಕ್ಟ್ ಮಾಡ್ಕೋಬೇಕಂತೆ. ಅವರು ಡ್ರಾಪ್ ಮಾಡ್ತೀರಾ? ಇದು ಕೊಟ್ಬಿಡಿ ನನ್ನ ಬ್ಯಾಗು. ಇಲ್ಲ ಮನೆಗೆ ಹೋಗ್ತೀನಿ, ಸುಸ್ತಾಗ್ಬಿಟ್ಟೈತೆ. ಓಪನ್ ಓಪನ್ ಯಾವ ನಂದು ಏ ಗೊತ್ತಾಯ್ತಾ ಇಲ್ಲ. ಓ ಇದೆ. ಓಕೆ ಬಾಯ್. ಹಾಂ ಸರಿ ಬಾಯ್. ಮನೆಗೆ ಹೋಗ್ಬೇಕು, ಕೈ ಕಟ್ಟೈತದೆ. ಬಾಯ್ ಕಣ್ರೆ, ಬಾಯ್ ಬಾಯ್. ಮನೆಯಿಂದ ಫೋನ್. ಹಲೋ, ಹಾಂ ಇನ್ನೊಂದು ಅರ್ಧ ಗಂಟೆ ಬಂದೆ. ಹ್ಞೂ ಕೆಲಸ ಇರಬೇಕು, ಅದಕ್ಕೆ ಅವ್ರು ಹಂಗೋದ್ರು. ಡೇಟಾ ಕಾಪಿ ಮಾಡ್ಕೋಬೇಕಂತ ಅದಕ್ಕೆ ನಾನು ಇಲ್ಲಿಂದ ಹತ್ತು ಇಪ್ಪತ್ತು ನಿಮಿಷದಲ್ಲಿ ಮನೆಗೆ ಹೋಗೋದು. ಮಧು ಅಣ್ಣಂಗೆ ಅವರೇ ಡ್ರಾಪ್ ಮಾಡ್ಕೊತಾರೆ, ನಾವು ಇಲ್ಲಿಂದನೇ ಹೋಗೋದ. ಒಳ್ಳೆ ರೈಡು ಆಯಿತು, ಜೊತೆಗೆ ಜೊತೆಗೆ ಹಾಗೆ ವಿಡಿಯೋ ಶೂಟು ಆಯಿತು. ಕ್ರೇಜಿ ಎಕ್ಸ್ಪೀರಿಯನ್ಸ್ ಮಾತ್ರ. ಎಷ್ಟು ಎಕ್ಸ್ಪೀರಿಯನ್ಸ್ ಮಾಡ್ತೀವೋ ಲೈಫಲ್ಲಿ ಅಷ್ಟು ಮುಂದೆ ನಮ್ಗೆ ಒಳ್ಳೇದು. ಹಾಸನ್ಗೆ ಹೋಗಿ ಬೇಲೂರಿಗೆ ಹೋಗಿ ಬರೋಷ್ಟರಲ್ಲಿ ನನ್ನ ಗಾಡಿ ಸಾವಿರ ರೂಪಾಯಿ ಪೆಟ್ರೋಲ್ ಕೊಡ್ತಿದ್ದೆ. ನಂಬ್ತಿರೋ ಬಿಡ್ತಿರೋ ನೀವು ಗೊತ್ತಿಲ್ಲ. ಮ್ಯಾನ್ ಟಯರ್ಡ್ ಆಗ್ಬಿಟ್ಟೈತೆ, ಶೋಲ್ಡರ್ ಫುಲ್ ಪೇಯ್ನು. ಮನೆಗೆ ಹೋಗಿ ಮಲ್ಕೊಬಿಟ್ರೆ ಸಾಕು ಅನ್ನಿಸ್ತೈತೆ. ರೈಡ್ ತೊಗೊಂಡ್ರೆ ಮನೆ. ಓಕೆ ಗಾಯ್ಸ್, ಈಗ ವ್ಲಾಗ್ ಎಂಡ್ ಮಾಡ್ತೀನಿ ಇಲ್ಲೇ. ಮನೆ ಬಂತು.
All the promises, neglects, tears that paint the night in blue, echoes of the love we knew.
Okay, take care, bye.